ಹಾಯ್, ಹಲೋ, ನಮಸ್ಕಾರ. Welcome to Hebbars vlog. ನಾನು ನಿಮ್ಮ ಸಾಹಿತ್ಯ. ಇವಾಗ ನಾವು Zudio-ಕ್ಕೆ ಅಂತ ಹೊರಟಿದ್ದೀವಿ. ಆಗಸ್ಟ್ ಮಂತ್ ಏನೋ ಸಿಕ್ಕಾಪಟ್ಟೆ ಸೇಲು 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 ಅಂತ ಬರ್ತಿದೆಯಲ್ಲ, ನೋಡ್ಕೊ ಬರೋಣ ಅಂತ. ನನ್ನ ತಮ್ಮನ ಒತ್ತಾಯಕ್ಕೆ ಹೋಗ್ತಾ ಇರೋದು ನಾನು. ನನಗೆ ಏನು ತೊಗೋಬೇಕು ಅಂತ ಅನಿಸ್ತಿಲ್ಲ, ಆದರೆ ಐಶುಗೆ ತೊಗೋತೀನಿ ಅಷ್ಟೇ. ಅಷ್ಟರಲ್ಲಿಗೆ ನಾವು ಹೋಗಿ ಬರೋಷ್ಟೊತ್ತಿಗೆ ನಾನು ಮೆಂತ್ಯ ಸೊಪ್ಪಿನ ಪರೋಟ ಮಾಡಿದ್ದೆ, ಗೋಧಿ ಹಿಟ್ಟನ್ನ ಯೂಸ್ ಮಾಡಿ. ಅದು ಕಾಮನ್ ರೆಸಿಪಿ ಆಗಿರ್ಬೋದು, ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಯಾವ ಥರ ಬಂತು ಏನು ಯಾರಿಗಾರು ಗೊತ್ತಿಲ್ಲ ಅಂದರೆ ಆ ರೆಸಿಪಿ ಕೂಡ ಗೊತ್ತಾಗುತ್ತೆ ಯಾವ ಥರ ಮಾಡೋದು ಏನು ಅಂತ. ಸೊ ರೆಸಿಪಿ ನೋಡ್ತಾ ಇರಿ. ಅಷ್ಟೊತ್ತಿಗೆ Zudio-ಕ್ಕೆ ಹೋಗಿ ನಿಜವಾಗ್ಲೂ ಸೇಲ್ ಇದೆಯಾ, ಒಳ್ಳೆ ಕಲೆಕ್ಷನ್ಸ್ ಇದೆಯಾ, ಬಟ್ಟೆ ಅಥವಾ ಸ್ಲಿಪ್ಪರ್ಸ್, ಮೇಕಪ್ ಐಟಮ್ಸ್ ಏನಾದರೂ ಅಂತ ನಿಮಗೆ ಇನ್ಫಾರ್ಮ್ ಮಾಡ್ತೀನಿ. ಸೊ ಇವಾಗ ಆಟೋ ಬರುತ್ತೆ, ನಾನು ಹೋಗ್ತೀನಿ. ಅಷ್ಟೊತ್ತಿಗೆ ನೀವು ರೆಸಿಪಿ ನೋಡ್ಕೊಬನ್ನಿ.
ಪರೋಟ ಮಾಡೋ ಬೌಲಿಗೆ ಫಸ್ಟು ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ತೊಳೆದು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಅರ್ಧ ಕಟ್ಟಷ್ಟು ಮೆಂತ್ಯ ಸೊಪ್ಪನ್ನ ತೊಗೊಂಡಿದ್ದೀನಿ. ನೆಕ್ಸ್ಟು ಒಂದು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಈ ಮಿಶ್ರಣಕ್ಕೆ ನಾನು ಹಸಿಮೆಣಸಿನ ಬದಲು ಖಾರದ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಜೀರಿಗೆ ಬದಲು ನಾನು ಜೀರಿಗೆ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಇದೆಲ್ಲ ನಿಮಗೆ ಎಷ್ಟು ಟೇಸ್ಟಿಗೆ ಬೇಕೋ ಅಷ್ಟು. ಪರೋಟಕ್ಕೆ ಎಷ್ಟು ಬೇಕು ನೋಡಿ, ಅಂದಾಜು ಮೇಲೆ ಇವಾಗಲೇ ಫುಲ್ ಉಪ್ಪನ್ನ ಹಾಕ್ಕೋತಾ ಇದ್ದೀನಿ. ಆಮೇಲೆ ಇದನ್ನು ಒಂದು ಸತಿ ಡ್ರೈ ಮಿಕ್ಸ್ ಮಾಡಿ ಆಮೇಲೆ ಗೋಧಿ ಹಿಟ್ಟನ್ನ ಹಾಕಬೇಕಾಗತ್ತೆ. ಆ ಕ್ಲಿಪ್ಪಿಂಗ್ ಸ್ವಲ್ಪ ಮಿಸ್ ಆಗಿದೆ. ಇವಾಗ ಎರಡು ಕಪ್ಪಷ್ಟು ಗೋಧಿ ಹಿಟ್ಟನ್ನ ತಗೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತಾ ಚಪಾತಿ ಹಿಟ್ಟಿರತ್ತಲ್ಲ ಆ ಹದಕ್ಕೆ ಹಾ ಮಾಡ್ಕೋಬೇಕು. ನಂದು ಗೊತ್ತಲ್ಲ, ಯಾವಾಗಲೂ ಹೆಚ್ಚಿಗೆ ನೀರು ಹಾಕೋದು, ಆಮೇಲೆ ಮತ್ತೆ ಹಿಟ್ಟು ಹಾಕೋದು, ಮತ್ತೆ ಕಲಸೋದು, ಅದೇ ನಂದಾಗತ್ತೆ. ಒಂದೆರಡು ಸತಿ ಅದೇ ಥರ ಆಯಿತು. ಸೊ ಒಂದು ಹದ ನಿಮಗೆ ಗೊತ್ತಾದ ಮೇಲೆ ಚೆನ್ನಾಗಿ ನಾದ್ಕೋಬೇಕು. ಚಪಾತಿ ಆದರೂ ಅಷ್ಟೇ, ಈ ಥರ ಪರೋಟ ಆದರೂ ಅಷ್ಟೇ ಚೆನ್ನಾಗಿ ನಾದ್ಕೋಬೇಕು. ನಾನು ಏನಿಲ್ಲ ಅಂದರೂ ಒಂದು ಹತ್ತು ನಿಮಿಷನಾದರೂ ಚೆನ್ನಾಗಿ ನಾದ್ಕೊಂಡು ಈ ಹದಕ್ಕೆ ತಗೊಂಬಂದು ಇಟ್ಟೆ. ಇವಾಗ ನಾನು ಒಂದು ಒಂದು ಇಪ್ಪತ್ತು ನಿಮಿಷ, ಇಪ್ಪತ್ತೈದು ನಿಮಿಷ, ಅರ್ಧ ಗಂಟೆ ಎಷ್ಟೊತ್ತು ಬೇಕಾದರೂ ನೆನೆಯೋಕ್ಕೆ ಬಿಡ್ಬೋದು. ಸ್ವಲ್ಪ ಎಣ್ಣೆ ಸವರಿಬಿಟ್ಟು ನಿಮಗೆ ಎಷ್ಟು ಟೈಮ್ ಇರುತ್ತೆ ನೋಡಿ ಅಷ್ಟೊತ್ತು ನೆನೆಯೋಕ್ಕೆ ಬಿಡಿ. ನಾನೊಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದಷ್ಟು ನೆನೆಯೋಕ್ಕೆ ಬಿಡ್ತೀನಿ. ಇವಾಗ
ಹ್ಞೂ ಮಾಡು.
ಇವಾಗ ಪರೋಟ ಮಾಡೋಣ ಅಂತ ಬಂದೆ. ಒಂದು ಇಪ್ಪತ್ತು ನಿಮಿಷ ನೆಂದಿತ್ತೇನೋ ಅಷ್ಟೇ, ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ. ಸ್ವಲ್ಪ ಗೋಧಿ ಹಿಟ್ಟು ಮತ್ತು ಕುಕ್ಕಿಂಗ್ ಆಯಿಲ್ನ ತಗೊಂಡು ರೆಡಿ ಆಗ್ತಾ ಇದ್ದೆ. ಸೊ ಫಸ್ಟ್ ಟೈಮ್ ಹಿಟ್ಟು ಮುಟ್ಟಿದಾಗ ಸಿಕ್ಕಾಪಟ್ಟೆ ಸಾಫ್ಟ್ ಅಂದರೆ ಸಿಕ್ಕಾಪಟ್ಟೆ ಸಾಫ್ಟು. ದೇವರೇ, ಇಷ್ಟು ಸಾಫ್ಟಾಗಿರೋ ಹಿಟ್ಟನ್ನು ಯಾವ ಥರಪ್ಪ ಲಟ್ಸೋದು, ಒರೆಯುತ್ತೇನೋ, ಅಂದರೆ ಇದು ಚಪಾತಿ ಮಾಡೋಕ್ಕೆ ಬರಲ್ವೇನೋ ಅಂತೆಲ್ಲ ಅಂದ್ಕೊಂಡು ಆಂಜನೇಯನೆಲ್ಲ ನೆನೆಸ್ಕೊಂಡು ಇವಾಗ ಮಾಡೋಕ್ಕೆ ಹೊರಟೆ. ಫಸ್ಟಿಗೆ ಸ್ವಲ್ಪ ಎಡವಟ್ಟಾಯಿತು. ಆದರೆ ಎಷ್ಟು ಈಸಿಯಾಗಿ ಲಟ್ಸ್ಬೋದು ಅಂದರೆ ಚಪಾತಿಗಿಂತನೂ ಈಸಿಯಾಗಿ ಲಟ್ಸ್ಬೋದು. ಸ್ವಲ್ಪ ಹಸಿ ಹಿಟ್ಟನ್ನ ಹಾಕಿಬಿಟ್ಟು ನೀಟಾಗಿ ರೌಂಡ್ ಶೇಪಲ್ಲಿ ಲಟ್ಸ್ಕೋಬೋದು. ರೌಂಡ್ ಶೇಪ್ ಮಾಡೋಕ್ಕೆ ಬಂದರೆ ರೌಂಡ್ ಶೇಪಲ್ಲಿ ಲಟ್ಸ್ಕೋಬೋದು, ಇಲ್ಲಾಂದರೆ ಯಾವುದೋ ಒಂದು ಶೇಪಲ್ಲಿ ಲಟ್ಸ್ಕೊಂಡ್ರೆ ಆಯಿತು. ಇವಾಗ ನಾನು ಕಾವಲಿಗೆ ಸ್ವಲ್ಪ ಎಣ್ಣೆನ ಹಾಕ್ತಿದ್ದೀನಿ. ಜಾಸ್ತಿ ಎಣ್ಣೆ ಏನೂ ಬೇಡ, ಒಂದು ಒಂದು ಪರೋಟಕ್ಕೆ ಒಂದು ಕಾಲು ಸ್ಪೂನಷ್ಟು ಎಣ್ಣೆ ಇದ್ದರೆ ಸಾಕಾಗತ್ತೆ. ರೊಟ್ಟಿ ಶೀಟನ್ನ ಯೂಸ್ ಮಾಡಿದ್ದೀನಲ್ವ, ಹಾಗಾಗಿ ಈಸಿಯಾಗಿ ಇದು ಕಾವಲಿ ಮೇಲೆ ಹಾಕೋಕ್ಕಾಯಿತು ಪರೋಟ. ಇದೊಂದು ಟ್ರಿಕ್ಕು ನಮ್ಮ ದೊಡ್ಡಮ್ಮ ಹೇಳ್ಕೊಟ್ಟಿದ್ದು. ಪರೋಟ ಎಲ್ಲ ನೀವು ನೋಡಿರ್ಬೋದು, ಸ್ವಲ್ಪ ದಪ್ಪನೇ ಇರುತ್ತೆ, ಆದರೆ ರೊಟ್ಟಿ ಶೀಟಲ್ಲಿ ತಟ್ಟಿ ನೋಡಿ ಸಿಕ್ಕಾಪಟ್ಟೆ ತೆಳ್ಳಗೆ ಮಾಡ್ಕೋಬೋದು. ಚಪಾತಿನೂ ಕೂಡ ಇದೇ ರೊಟ್ಟಿ ಶೀಟಲ್ಲಿ ಲಟ್ಸ್ಬಿಟ್ಟು ಹಾಕ್ಬೋದು, ಸಿಕ್ಕಾಪಟ್ಟೆ ಪೇಪರ್ ಥರ ಬರುತ್ತೆ ನೀಟಾಗಿ. ಸ್ವಲ್ಪ ಪ್ರೆಸ್ ಮಾಡ್ತಾ ಮಾಡ್ತಾ ಎಣ್ಣೆನೋ ತುಪ್ಪನೋ ಹಾಕಿಬಿಟ್ಟು ಪರೋಟಾನ ಬೇಯಿಸ್ಕೊಂಡ್ರೆ ಆಯಿತು. ನಾನೇ ಈ ಪರೋಟ ಮಾಡಿದ್ದೀನಿ ಅಂದರೆ ಸ್ವಲ್ಪ ಅಡುಗೆ ಬರೋರು ಇನ್ನೂ ಚೆನ್ನಾಗಿ ಮಾಡ್ತಾರೆ. ತುಂಬ ಅಂದರೆ ತುಂಬ ಈಸಿಯಾಗಿ ಮಾಡ್ಕೋಬೋದು. ನನಗೂ ಟೇಸ್ಟ್ ಕೂಡ ಇಷ್ಟ ಆಯಿತು, ಮಾಡೋಕ್ಕೆ ಕೂಡ ಈಸಿ. ಅದಕ್ಕೆ ನಾನು ಕೊತ್ತಂಬರಿ ಸೊಪ್ಪಿಂದು ಚಟ್ನಿ ಮಾಡಿದ್ದೆ. ಸಂಜೆ ತನಕನೂ ಇಷ್ಟೇ ಸಾಫ್ಟಾಗಿತ್ತು ಪರೋಟ. ಚಪಾತಿ ಆದರೆ ಸ್ವಲ್ಪ ರಫ್ ಆಗುತ್ತಲ್ಲ, ಇದು ಆ ಥರ ಆಗಲ್ಲ, ತುಂಬ ಸಾಫ್ಟಾಗಿರತ್ತೆ. ಇನ್ನು ನಾನು ಇದನ್ನು ಕಾಮನಾಗಿ ನಮ್ಮ ಮನೇಲಿ ಬ್ರೇಕ್ಫಾಸ್ಟಾಗಿ ಮಾಡ್ತಾನೇ ಇರ್ತೀನಿ. ನನಗಂತೂ ಈ ರೆಸಿಪಿ ಕಲ್ತಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದೇ ಆವಾಗ zudio ಹೋಗ್ತೀನಿ ಅಂತ ಹೇಳಿದ್ನಲ್ಲ, ಇವಾಗ ಸಂಜೆ zudio ಹೋಗ್ತಾಯಿದ್ದೀನಿ. ಆಟೋ ಬರುತ್ತೆ ಅಂತ ಹೇಳಿದ್ದೆ ತಕ್ಷಣ ಅವಳು ಹೋಗ್ಬಿಟ್ಟು ಸ್ಲಿಪ್ಪರ್ ಹಾಕ್ಕೊಂಡು ನಿಂತಿದ್ಲು. ಅದು ಉಲ್ಟಾ ಪಲ್ಟಾ ಸ್ಲಿಪ್ಪರ್ ಹಾಕ್ಕೊಂಡು ಅಮ್ಮ ಹೋಗೋಣ ಬಾ, ಅಮ್ಮ ಹೋಗೋಣ ಅಂತ. ನಾನು ಹೇಳ್ತಾ ಇದ್ದೀನಿ, ಇದು ಉಲ್ಟಾ ಕಣೆ, ಸರಿ ಹಾಕೋ, ಆಮೇಲೆ ಆಟೋ ಬಂದಮೇಲೆ ಹೋದರೆ ಆಯಿತು ಅಂತ. ಅವಳಿಗೆ ಆಟೋದಲ್ಲಿ ಹೋಗೋದಂದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ. ಹಾಗಾಗಿ ಆಟೋದಲ್ಲೇ ಹೋದ್ವಿ, ಇಲ್ಲಾಂದರೆ ಬಸ್ಸಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ವಿ, ಬೇಡ ಅಂತ ಹೇಳಿ ಆಟೋದಲ್ಲಿ ಹೋದ್ವಿ.
ಇವಾಗ ಜಸ್ಟ್ zudio ಬಂದ್ವಿ. ಏನಂದರೆ ಅಲ್ಲೇನೂ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಇಷ್ಟು ಶಾಪಿಂಗ್ ಮಾಡಿದ್ವಿ. ಸೇಲ್ ಆಗಸ್ಟ್ ಫಸ್ಟಿಂದನೇ ಇದ್ದಿದ್ರಿಂದ ಆಲ್ಮೋಸ್ಟ್ ಎಲ್ಲ ಸ್ಟಾಕು ಖಾಲಿ ಆಗಿತ್ತು. ಮನೇಲಿ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ಈ ಥರ ಟೀ ಶರ್ಟ್ ತಗೊಂಡೆ. ಎಕ್ಸಸೈಸ್ ಮಾಡ್ತೀನಲ್ಲ, ಅವಾಗ ಲೂಸ್ ಟೀ ಶರ್ಟ್ ಇರಲಿ ಅಂತ. ಕಲೆಕ್ಷನ್ಸ್ ಏನೂ ಇಲ್ಲ, ಫಸ್ಟಿಗೆ ಆಗಸ್ಟ್ ಫಸ್ಟಿಗೆ ಹೋಗಿದ್ರೆ ಸಿಕ್ತಿತ್ತು. ಇದು ಐಶುಗೆ ಹುಡುಗರ ಸೆಕ್ಷನಲ್ಲಿ ತಗೊಂಡಿದ್ದ ಐಶುಗೂ ಕೂಡ. ಇವಳ ಏಜ್ ಇದಕ್ಕೆ ಏನಿಲ್ಲ, ಬಟ್ಟೆಗಳೇ ಇರಲಿಲ್ಲ ಚೆನ್ನಾಗಿದ್ದು. ಈ ಕಡೆ ಬಾಯ್ ನೋಡಿ, ನಾನೊಂದು ಮೂರು ಟೀ ಶರ್ಟ್ ತಗೊಂಡೆ ಅಷ್ಟೇ. ಅಲ್ಲಿದು ಲಿಪ್ ಬಾಮ್ ನಂಗೆ ಇಷ್ಟ, ಹಾಗಾಗಿ ಒಂದು ಲಿಪ್ ಬಾಮ್ ಮತ್ತು ರೆಡ್ ಕಲರ್ ನೈಲ್ ಪಾಲಿಶ್ ಬೇಕಿತ್ತು ಅದು, ಮತ್ತು ಒಂದು ಕಾಜಲ್, ಮತ್ತೆ ಎಲ್ಲ ಇವಳಿಗೆ. ಇದು ನೋಡು, ಮನೇಲಿ ಹಾಕಕ್ಕೆ ಸಾಕು ಇವಳಿಗೆ ಈ ಥರ ಟೀ ಶರ್ಟು. ಇದೊಂದು ನನ್ನ ತಮ್ಮ ತಗೊಂಡ ಜೀನ್ಸ್. ಇವಳು ಸುಮ್ಮನೆ ಮನೇಲಿ ಹಾಕಕ್ಕೆ.
ಹಾಂ, ಚಂದ ಚಂದ ಅಂತ ನೋಡಿ. ಇಷ್ಟೇ ತೊಗೊಂಡಿದ್ದು. ಇದಕ್ಕೆಲ್ಲ ninety nine rupees, one fifty ರುಪೀಸಿಂದು ninety nine rupees. ಮತ್ತು ಇದೊಂದು ಸ್ಲಿಪ್ಪರ್ ತೊಗೊಂಡೆ. ಸ್ಲಿಪ್ಪರೆಲ್ಲ ಚೆನ್ನಾಗಿತ್ತು. ಇದಕ್ಕೆ ಮುನ್ನೂರು ರೂಪಾಯಿ. ಇಷ್ಟೇ zudio ಶಾಪಿಂಗ್. ನನಗೆ ಇದನ್ನು ಹೊಸ ಬಟ್ಟೆ ಅಂತ ಹೇಳ್ತಾರ? ಆ ಆ ಆ ಯಾರ್ಯಾರು ಅಂತಾರ ಹೊಸ ಬಟ್ಟೆ ಅಂತ ಇದನ್ನ? ನೋಡು ನೋಡು, ಅದು ಒಡೆದೋದ್ರೆ ಅಮ್ಮ ಕೊಡು. ಅದಕ್ಕೆ ನಾನು ಇವಾಗ ಏನೂ ಮೇಕಪ್ ಐಟಮ್ ಏನೂ ತೊಗೊಳ್ತಾ ಇಲ್ಲ. ನನ್ನ ಹತ್ರ ಇಲ್ವೂ ಇಲ್ಲ, ಎಲ್ಲ ಖಾಲಿಯಾಗಿದೆ. ಅದೇ ಈ ರೆಡ್ ಶೇಡ್ ನಂಗೆ ಫಸ್ಟಿಂದನೂ ಇಷ್ಟ, ಹಾಗಾಗಿ ಅಲ್ಲಿ ನೋಡಿದ ತಕ್ಷಣ ತೊಗೊಂಡೆ. ಲಿಪ್ಸ್ಟಿಕ್ ಕಲೆಕ್ಷನ್ಸು ಮತ್ತು ಏನು ನೈಲ್ ಪಾಲಿಷ್ ಕಲೆಕ್ ಕಲೆಕ್ಷನ್ಸ್ ಎಲ್ಲ ತುಂಬ ಇತ್ತು. ಇದಕ್ಕೆ ಎಷ್ಟು ರೂಪಾಯಿ? ಫೋ ನೋಡಿ, ಅಲ್ಲಿ ಸ್ಕ್ಯಾನ್ ಮಾಡಿ ಬಿಲ್ಲಿಂಗ್ ಮಾಡ್ತಾ ಸ್ಕ್ಯಾನ್ ಮಾಡ್ತಾರಲ್ಲ, ಆ ಥರ ಮಾಡೋರು ಕಿಂಕ್ ಅಂತ ಹೇಳಿಬಿಟ್ಟು ಮಾಡು. ಎಷ್ಟು ಬೇಗ ಕಲಿತಾವೆ ಮಕ್ಕಳು ಅಂದರೆ. ಅವತ್ತು ಡಿ ಮಾರ್ಟಿಗೆ ಹೋದಾಗ್ಲಿಂದ ಸ್ಟಾರ್ಟ್, ಏನೇ ತಗೊಂಬಂದ್ರೆ ಹಿಂಗೆ ಬಿಕ್ ಹಾಕಿ ಸ್ಕ್ಯಾನ್ ಮಾಡ್ದಂಗೆ ಮಾಡಿಬಿಟ್ಟು ಅಲ್ಲಿಗೆ ಎಸೆಯೋದು ಪಕ್ಕಕ್ಕೆ. ಹ್ಞೂ ಎಷ್ಟಾಯ್ತು ಇವಾಗ ದುಡ್ಡು?
ಒಂದು ಒಂದು
ಒಂದು ರೂಪಾಯಿನಾ?
ತಕ ತಕ
ಹಾಂ ಕೊಡಿ, ಹಾಂ ತಗೊಳ್ಳಿ.
ತಗಾಯಿ
ಹಾಂ ತರಕಾರಿ ಚೆನ್ನಾಗಿದ್ದಾವೆ, ಬಟ್ಟೆ ಕ್ವಾಲಿಟಿ ಮಾತ್ರ ಎ ಒನ್. ಆದರೆ ಹುಡುಗರು ಟೀ ಶರ್ಟ್ ಇದು ಮನೇಲಿ ಹಾಕಕ್ಕೆ ಸಾಕು ಬಿಡಿ ಅವಳಿಗೆ, ಏನು ತೊಂದರೆ ಇಲ್ಲ,
ಒಂದು ತಕ
ಏನಿಲ್ಲ. ತ್ರೀ ಟು ಫೋರ್ ಇಯರ್ಸಿಂದ ಹೆಣ್ಮಕ್ಳಿಗೆ ಚೆಂದ ಇತ್ತು ಬಟ್ಟೆ, ಇಷ್ಟು ಸಣ್ಣ ಮಗುಗೆ ಇರಲೇ ಇಲ್ಲ.
ತಕ
ನಾನು ಅದಕ್ಕೆ ಎಲ್ಲ ಹುಡುಗರು ಟೀ ಶರ್ಟ್ ತೊಗೊಂಬಂದೆ. ಏನು ಗೊತ್ತಾಗಲ್ಲ ಹುಡುಗರ್ದು ಹುಡುಗಿಯರ್ದು ಅಂತಲ್ಲ, ಏನಾಗಲ್ಲ, ಮನೇಲಿ ಹಾಕಕ್ಕೆ ಸಾಕು. ಒಂಥರ ಎಲ್ಲ ಕಲರಿಂದು ಒಂದೊಂದು ತೊಗೊಂಬಂದಂಗಿದೆ. ಸರಿ, ಇವಳ್ದು ಆಟ ಇದು ಮುಗಿಯಲ್ಲ, ನಾನು ವೀಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಐಶು, ಇದೇನಿದು ಇದೇನಿದು ಏನು ಟಿಕ್?
ತಮ ಅ ಟಿಕ ಟಿಕ್
ಓಕೆ, ಅದೇನು
ತಕ
ಟಕ ಲಿಪ್ ಬಾಮ್ ಅಂತ ಅವಳಿಗೆ ಗೊತ್ತು.
ನೋ ಟಿಕ್
ಇದೇಂದೋ flavour cranberry lip balm. Honey use ಮಾಡಿದ್ದೀನಿ, ಸ್ಟ್ರಾಬೆರಿ ಯೂಸ್ ಮಾಡಿದ್ದೀನಿ, ಹಾಗಾಗಿ ಇದು ಬೇರೆ ಕ್ಯಾನ್ಬೆರಿ ತಂದಿದ್ದೀನಿ.
ತಕ
ಇದಕ್ಕೆಲ್ಲ ಫೋರ್ಟಿ ನೈನ್ ರುಪೀಸ್ ಅಷ್ಟೇ. ಇದಕ್ಕೆ ಕಾ ಇದಕ್ಕೆ ಸೆವೆಂಟಿ ನೈನ್ ಅನಿಸುತ್ತೆ, ಕಾಜಲ್ಗೆ ಸೆವೆಂಟಿ ನೈನು ಸೆವೆಂಟಿ ನೈನ್.
ತಕ
ಇದು ಚೆನ್ನಾಗಿರುತ್ತೆ ಕಾಜಲ್, ನಾನು ಯೂಸ್ ಮಾಡಿದ್ದೀನಿ.
ಟಿಕ್.
ಸ್ಕ್ಯಾನ್ ಮಾಡಿ ಮಾಡಿ ಬಿಸಾಕದೆ ನೋಡಿ ಹೊಸ ಬಟ್ಟೆಗತೆ. ಅದಕ್ಕೆ ಚಾಪೆ ಹರಿಸಿಟ್ಟಿದ್ದು ಇರ್ತೀನಿ ಯಾವಾಗಲೂ, ಚಾಪೆ ಮೇಲಾರು ಇರಲಿ ಅಂತ.
ಝುಡಿಯೋಕ್ಕೆ ಹೋಗಿದ್ದ Zudio ನನ್ನ ಇವಾಗ ನಾನು ಮಾತಾಡಬೇಕು ಅಂತ ಅಂದ್ಕೊಂಡ್ನಲ್ಲ, ಹಾಗಾಗಿ ಅವಳು ಆ ಥರ ಮಾಡೋದು. ಆಯಿತು. ಹಾಂ ಒಂದು ಹಾಂ ಅವಳು ವ್ಲಾಗ್ ಮಾಡೋದು ಆ್ಯಕ್ಚುಲಿ. ಹ್ಞೂ ಸರಿ ಆಯ್ತು ಹೋಗು. ಝುಡಿಯೋಕ್ಕೆ ಹೋಗಿದ್ದು ನನ್ನ ಎಕ್ಸ್ಪೀರಿಯನ್ಸ್ ಕೇಳೋದಾದರೆ ಇವಾಗ ಹೋಗಿದ್ದು ವೇಸ್ಟ್ ಅಂತಲೇ ಅನ್ಬೋದು. ನಾನು ಹೋಗಿದ್ದು ಝುಡಿಯೋದಲ್ಲಿ ಮಾತ್ರನ ಹೀಗೇನ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ರೂಮಿಗೆ ಬಂದೆ, ಇಲ್ಲಿಗೂ ಬರ್ಬೋದು. ಬೇಗದ ಎಕ್ಸ್ಪೀರಿಯನ್ಸ್ನ ಹೇಳ್ತೀನಿ. Zudio ಬಟ್ಟೆ ಬಗ್ಗೆ ಒಂದು ಮಾತಿಲ್ಲ, ಬಟ್ ಸೇಲ್ಸ್ ಅಂತ ಕ್ಯಾಟಗರೀಸ್ ಏನು ಮಾಡಿದ್ದಾರೆ ಅಲ್ಲಿ ಎಲ್ಲರೂ ಆರ್ಸ್ಬಿಟ್ಟಿರೋ ಬಟ್ಟೆಗಳೇ ಜಾಸ್ತಿ ಇತ್ತು. ನಾನು ಹೋಗಿರೋ Zudio ಬ್ರ್ಯಾಂಚಲ್ಲಿ ಹಿಂಗೇನಾ ಅಥವಾ ಎಲ್ಲ ಬ್ರ್ಯಾಂಚಲ್ಲೂ ಇದೇ ಥರನ ಗೊತ್ತಿಲ್ಲ. ಹೋಗಿದ್ದು ಲೇಟ್ ಆಯಿತು, ಯಾಕೆಂದರೆ ಆಗಸ್ಟ್ ಫಸ್ಟಿಂದ ಸೇಲ್ಸ್ ಇತ್ತು. ನಾ ಇವತ್ತು ಆಗಸ್ಟ್ ತರ್ಟೀನ್ತ್ ಅಲ್ವಾ, ಸೊ ಹಾಗಾಗಿ ಇರ್ಬೋದು. ನನಗೆ ಝುಡಿಯೋಕ್ಕೆ ಹೋಗಿ ಸ್ವಲ್ಪ ಡಿಸಪಾಯಿಂಟೇ ಆಯಿತು. ಐಶು ಬಂದು ಬೇಗ ಹೇಳ್ತೀನಿ. ಸ್ವಲ್ಪ ಬಟನ್ ಹಾಳಾಗಿರೋದು ಬಟ್ಟೆದು, ಶೂಗೆಲ್ಲ ಧೂಳು ಹಿಡ್ದಿರೋದು, ಆರ್ಸ್ಬಿಟ್ಟಿರೋ ಬಟ್ಟೆ ಥರ ಇರೋದು, ಆ ಥರ ಇತ್ತು. ಹಾಗಾಗಿ ನಾವು ಸೇಲ್ಸಲ್ಲಿ ಯಾವುದೇ ಬಟ್ಟೆ ತೊಗೊಂಡಿಲ್ಲ ಆಯಿತಾ. ಐಶುಗೆ ಮಾತ್ರ one fifty rupees T shirt ninety nine ರುಪೀಸಿಗೆ ಬಂತು, ಅದು ಮಾತ್ರ ಸೇಲ್ಸು. ನಾನು ತೊಗೊಂಡಿದ್ದು, ನನ್ನ ತಮ್ಮ ತೊಗೊಂಡಿದ್ದ ಬಟ್ಟೆ ಎಲ್ಲ ಸೇಲ್ಸಿಂದಲ್ಲ. ಸೊ ಸೇಲ್ಸ್ ಅಂತ ಅಂದಾಗ ಫಸ್ಟಿಗೆ ಹೋಗಬೇಕು, ಇಲ್ಲಾಂದರೆ ಇದೇ ಥರ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಸೊ ನನಗೆ ಝುಡಿಯೋಕ್ಕೆ ಹೋಗಿ ಸ್ವಲ್ಪ ಡಿಸಪಾಯಿಂಟೇ ಆಯಿತು. ಸೇಲ್ಸ್ ಬಟ್ಟೆ ಎಲ್ಲ ಯಾವುದು ನನಗೆ ಇಷ್ಟ ಆಗಲಿಲ್ಲ, ಚೆನ್ನಾಗಿರಲಿಲ್ಲ ಅಂತ. ಸೇಲ್ಸ್ ಅಲ್ಲದೆ ಇರೋದು ಮಾಮೂಲಿ Zudio ಕಲೆಕ್ಷನ್ ಏನಿದೆ ಅದೆಲ್ಲ ಆಸಮ್, ಅದನ್ನು ಬೇಕಾದರೆ ನೀವು ಹೋಗಿ ತಗೋಬೋದು. ಸೇಲ್ಸಲ್ಲೇ ತಗೋಬೇಕು ಅಂತ ಅಂದ್ಕೊಂಡವರು ಇವಾಗ ಹೋಗೋದು ವೇಸ್ಟ್ ಅಂತಲೇ ಅನಿಸುತ್ತೆ. ಇದಿಷ್ಟು Zudio ಕತೆ. ಸೊ ವಿಡಿಯೋನ ಆಮೇಲೆ ಕಂಟಿನ್ಯೂ ಮಾಡ್ತೀನಿ.
ವಿಡಿಯೋನ ಎಂಡ್ ಮಾಡೋದೇ ಮರ್ತು ಹೋಗಿತ್ತು, ಹಾಗಾಗಿ ಇವಾಗ ಮುಗ್ಸೋಣ ವಿಡಿಯೋನ ಅಂತ ಅಂದ್ಕೊಂಡೆ. ಸೊ ಏನಿಲ್ಲ, ನಿನ್ನೆನೂ ಅಷ್ಟೇ ನೈಟ್ ರುಟೀನ್ ಊಟ ಮಾಡಿದ್ದು ಮಲಗಿದ್ದಷ್ಟೇ. ಇವತ್ತಿಗೆ ಇವತ್ತಿನ ದಿನ ಸಾಂಬಾರು ಏನಂದರೆ ನವಿಲು ಕೋಸು, ಅಲಸಂಡೆ ಕಾಳು, ಕ್ಯಾರೆಟ್, ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿ ಸಾಂಬಾರು ಮಾಡಿದ್ದೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ, ಇದೊಂದ್ಸತಿ ಟ್ರೈ ಮಾಡಿ. ಮಾಮೂಲಿ ಸಾಂಬಾರು ಮಾಡೋ ಥರನೇ ಮಾಡೋದು, ಆದರೆ ಈ ಕಾಂಬಿನೇಷನಲ್ಲಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ, ಸಖತ್ತಾಗಿ ಬಂದಿತ್ತು. ಹಾಗಾಗಿ ನಿಮಗೆ ಈ ವಿಷಯವನ್ನು ತಿಳಿಸ್ತಿದ್ದೀನಿ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್, ನಮಸ್ಕಾರ.